ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಿನ್ನೆ ಮೂಡ್ಶೆಡ್ನಲ್ಲಿ ಆದಂಥ ಘಟನೆ, ಮಂಗಳೂರಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ, ತಾಯಿಗೆ ಮಗಳು ಹೊಡಿತಿರುವಂಥ ದೃಶ್ಯ ಬಹಳಷ್ಟು ಒಂದು ವೈರಲ್ ಆಗಿದ್ದಂತಹ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಈ ಬಗ್ಗೆ ಸಾಕಷ್ಟು ಟೀಕೆಗಳು ಕೂಡ ಕೇಳಿ ಬಂದಿತ್ತು, ಎಲ್ಲ ಕಡೆಯಿಂದ ಒಂದು ಟೀಕೆ ವ್ಯಕ್ತ ಆಗಿತ್ತು. ಮಗಳು ತಾಯಿಗೆ ಹಲ್ಲೆ ಮಾಡ್ಬೋದಾ, ಒಬ್ಬಳು ಜನ್ಮ ಕೊಟ್ಟ ತಾಯಿಗೆ ಮಗಳು ಯಾವ ರೀತಿ ಹಲ್ಲೆ ಮಾಡ್ತಾಳೆ, ಏನಪ್ಪ ಈ ಮಂಗಳೂರಿನ ಜನ ತುಂಬ ಕೆಟ್ಟವರು ಅಂತೆಲ್ಲ ಕೆಲವರು ಕಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟನ್ನು ಮಾಡಿದ್ದಾರೆ. ಆದರೆ ನಿಜವಾಗಿ ಹೇಳ್ತೇನೆ, ಅದು ಮಂಗಳೂರಿನ ಜನರಲ್ಲ, ವಲಸೆ ಕಾರ್ಮಿಕರು. ಉತ್ತರ ಕರ್ನಾಟಕ ಭಾಗದಿಂದ ನಮ್ಮ ಮಂಗಳೂರಿಗೆ ಕೆಲಸಕ್ಕೆ ಅಂತ ಬಂದವರು, ಕೂಲಿ ಕೆಲಸಕ್ಕೆ ಅಂತ ಬಂದವರು ಈ ಥರದ ಒಂದು ಕೃತ್ಯವನ್ನು ಪಂಚಾಯತ್ ಎದುರು ಮಾಡಿದ್ದಾರೆ. ಈ ಘಟನೆ ಬಗ್ಗೆ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಈಗಾಗಲೇ. ಇದನ್ನು ಕಾರ್ಕಳದ ಹೋರಾಟಗಾರ್ತಿ ರಮಿತಾ ಶೈಲೇಂದ್ರ ಅವರು ಈ ಒಂದು ಕಂಪ್ಲೇಂಟನ್ನು ದಾಖಲು ಮಾಡಿದ್ದಾರೆ. ಈ ಪ್ರಕಾರವಾಗಿ ಮಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈಗ ಮಗಳು ಮಂಗಳೂರಲ್ಲಿದ್ದಾಳೆ ಅನ್ನುವಂತಹ ಒಂದು ಇದಿತ್ತು, ಆದರೆ ಮಂಗಳೂರಲ್ಲಿಲ್ಲ, ಆಕೆ ಬ್ಯಾಂಗ್ಳೂರಲ್ಲಿ ಇದ್ದಾಳೆ ಅನ್ನುವಂತಹ ಒಂದು ವಿಚಾರ ಗೊತ್ತಾಯಿತು. ತಾಯಿಯನ್ನು ಆ ಪರಿಯಾಗಿ ಹೀನಾಯ ಮಾನಾಯವಾಗಿ ಹೊಡೆದು ತಾಯಿಯನ್ನು ಹಿಂಸೆ ಮಾಡಿದಂತಹ ಮಗಳ ಮೇಲೆ ದೂರನ್ನು ದಾಖಲಿಸಿಕೊಳ್ಳಲೇಬೇಕು ಅನ್ನುವಂಥ ಒತ್ತಾಯವನ್ನು ಅವರು ಮಹಿಳೆ ಮತ್ತು ಕೆಲವು ಸಂಘಟನೆಯ ಯುವಕರು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಆಕೆಯ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಪೊಲೀಸರು ಮುಂದಿನ ಕಾನೂನು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂತಹ ವಿಚಾರ ಈಗ ಎಲ್ಲ ಕಡೆ ಬರ್ತಾ ಇದೆ. ನಿಜಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ನಡೆಯನ್ನ ಪ್ರತಿಯೊಬ್ಬರು ಪ್ರದರ್ಶನ ಮಾಡಬೇಕಿತ್ತು, ಇದನ್ನು ಪಂಚಾಯತ್ ಅವರು ಮಾಡಬೇಕಿತ್ತು. ಆದರೆ ಈ ಪಂಚಾಯತ್ ಅವರು ಇದನ್ನು ಮಾಡಲಿಲ್ಲ. ಯಾಕೆ ಪಂಚಾಯತ್ ಅವರು ವಿಡಿಯೋ ಮಾಡಿದ್ರು? ಆಕ್ಚುಲಿ ಎಲ್ಲ ಕಡೆಯಿಂದ ಕೇಳ್ತಾ ಇರೋದೇನೆಂದ್ರೆ, ಅವರು ವಿಡಿಯೋ ಮಾಡಿ ತಪ್ಪು, ವಿಡಿಯೋ ಮಾಡಬಾರ್ದಿತ್ತು, ಯಾಕೋಸ್ಕರ ವಿಡಿಯೋ ಮಾಡಿದ್ರು, ತಡಿಬೋದಿತ್ತಲ್ಲ ಅಂತೇಳಿ. ಆದರೆ ಅಲ್ಲಿ ಬಿಹೈಂಡ್ ಅಲ್ಲಿ ಕೆಲವು ವಿಚಾರಗಳು ಬೇರೆ ನಡೆದಿದೆ. ಆ ಮಹಿಳೆ ತನ್ನ ಬಟ್ಟೆಯನ್ನೆಲ್ಲ ಹಾರ್ಕೊಂಡು, ಬಟ್ಟೆಯನ್ನೆಲ್ಲ ಇದು ಮಾಡಿಕೊಂಡು ಅವ್ರು ನನ್ನ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿದ್ರು ಅಥವಾ ನನ್ನ ಮೇಲೆ ಇತರ ಪ್ರಯತ್ನ ಮಾಡಿದ್ರು ಅನ್ನುವಂತಹ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಮಾಡಲಿಕ್ಕೆ ರೆಡಿಯಾಗಿದ್ರಂತೆ. ಬೇರೆ ದಾರಿ ಇರಲಿಲ್ಲಂತೆ ಪಂಚಾಯತ್ ಅವರಿಗೆ. ಈ ಹಿನ್ನೆಲೆಯಲ್ಲಿ ಪಂಚಾಯತ್ನವರು ಏನು ಮಾಡಲಿಲ್ಲ, ವಿಡಿಯೋವನ್ನ ಜಸ್ಟ್ ಮಾಡಿದ್ದಾರೆ. ನಾವು ಆಕೆಯನ್ನು ಮುಟ್ಟಿ ನಾಳೆ ಪೊಲೀಸ್ ಕೇಸ್ ಆಗುತ್ತೆ, ದೂರ ಆಗುತ್ತೆ ಅನ್ನುವಂಥ ಭಯದಿಂದ ಪಂಚಾಯತ್ ಅವರು ಆ ಥರ ಅವ್ರನ್ನ ತಡಿಲಿಕ್ಕೆ ಹೋಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಮೊದಲ ಸಲ ಅಲ್ಲ, ಸುಮಾರು ಸಲ ಆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಆಕೆದು ಇದು ಮೊದಲಲ್ಲ, ಈ ಹಿಂದೆ ಕೂಡ ಆಕೆ ಸಾಕಷ್ಟು ಬಾರಿ ಅಲ್ಲಿ ಊರಲ್ಲಿ ಒಂಥರ ತೊಂದರೆ ಆಗಿದೆ ಆಕೆಯಿಂದ ಅಂತ ಹೇಳುವಂತಹ ವಿಚಾರ ಅಲ್ಲಿ ಇದೆ. ಈ ಜಗಳಕ್ಕೆ ಒಂದು ಹೊಸತೊಂದು ಪುಷ್ಟಿ ಸಿಕ್ಕಿದ್ದೇನಂತ ಹೇಳಿದ್ರೆ, ಈ ಪಂಚಾಯತ್ ಅವರು ಯಾರು ಹೋಗ್ಲಿಲ್ಲ, ಎಲ್ಲ ಕಡೆಯಿಂದ ಇದಾಗ್ತಾ ಇತ್ತು. ಒಂದು ಕಡೆಯಲ್ಲಿ ಇದರ ಮಂಗಳೂರವರು ಈ ಥರ ಏನು ಕಲ್ಚರ್ ಅವ್ರದ್ದು, ಯಾಕೆ ಈ ಥರ ಮಾಡಿದ್ದಾರೆ, ಮಂಗಳೂರಲ್ಲಿ ಈ ಥರ ಘಟನೆ ಆಗಿದೆ. ಖಂಡಿತವಾಗಿ ಮಂಗಳೂರಿಗರು ಈ ಥರ ಘಟನೆಯಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ದಕ್ಷಿಣ ಕನ್ನಡದವನು ಅಂತ ಹೇಳ್ಕೊಳ್ಳೋದಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಾಯಿ ಮತ್ತು ಮಕ್ಕಳ ನಡುವಿನ ಎಲ್ಲ ಕಡೆ ಇದ್ದ ಹಾಗೆ ಏನಾದರೂ ಒಂದು ಸ್ವಲ್ಪ ಮನಸ್ತಾಪಗಳಿರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ತಾಯಿಯನ್ನು ಆಪರಿಯಾಗಿ ಹೊಡೆದು ರಸ್ತೆಯಲ್ಲಿ ಹಿಗ್ಗಾಮುಗ್ಗ ಥಳಿಸುವಂಥ, ಚಪ್ಪಲಿಯಲ್ಲಿ ಥಳಿಸುವಂಥ ಸಂಸ್ಕೃತಿ ಈ ಮಣ್ಣಿನಲ್ಲಿ ಇಲ್ಲ. ಈ ಮಣ್ಣಿನವರು ಆ ಥರದ ಗುಣವನ್ನು ಹೊಂದಿಲ್ಲ. ತುಂಬ ಜನ ತಪ್ಪಾಗಿ ಇದನ್ನು ಅರ್ಥ ಮಾಡಿಕೊಂಡು ಮಂಗಳೂರಲ್ಲೇ ಆಗಿದೆ ಅನ್ನುವಂಥ ಕಾರಣಕ್ಕೆ ಮಂಗಳೂರಿಗರು ಮಾಡಿದ್ದಾರೆ ಅನ್ನೋಂಥ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ನಮ್ಮ ಕಮೆಂಟ್ ಬಾಕ್ಸ್ಗಳಲ್ಲಿ ಕೆಲವರು ಕಮೆಂಟನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಹೇಳೋದೊಂದೇ, ಇದು ಮಂಗಳೂರಿನಲ್ಲಿ ಆದ ಘಟನೆ ಆಗಿದ್ದರೂ ಕೂಡ ಇದು ಹೊರಗಿನಿಂದ ಬಂದವರು, ಉತ್ತರ ಕರ್ನಾಟಕದಿಂದ ಕೆಲಸಕ್ಕೆ ಅಂತೇಳಿ ಬಂದವರು, ಈ ಕಾವೂರು ಅನ್ನುವಂಥ ಏನು ಪ್ರದೇಶ ಇದೆ, ಮಂಗಳೂರಿನ ಕಾವೂರು ಅನ್ನುವಂಥ ಪ್ರದೇಶ, ಈ ಕಾವೂರು ಪ್ರದೇಶದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಉತ್ತರ ಕರ್ನಾಟಕ ಭಾಗದಿಂದ ಕೆಲಸಕ್ಕೆ ಅಂತೇಳಿ ಬಂದ ಕುಟುಂಬಗಳಿದ್ದಾವೆ. ಕೆಲವರು ಇಲ್ಲಿಯವರೇ ಆಗಿದ್ದಾರೆ, ಇಲ್ಲೊಂದಷ್ಟು ಜಾಗ ಮಾಡಿಕೊಂಡು ಮನೆ ಮಾಡಿಕೊಂಡು ಇಲ್ಲಿ ಇದ್ದಾರೆ. ಪ್ರತಿನಿತ್ಯ ಅವ್ರದ್ದು ಇಲ್ಲಿ ಏನಾದರೂ ಒಂದು, ಕೆಲವರು, ಎಲ್ಲರೂ ಅಂತಲ್ಲ, ಆದರೆ ಕೆಲವರಂತೂ ತೀರಾ ಮದ್ಯಪಾನ ಮಾಡಿಯೋ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಸಂಜೆ ಆದರೆ ಗಲಾಟೆ ಮಾಡ್ಕೊಳ್ಳುವಂಥದ್ದಿರ್ಬೋದು, ಇದೆಲ್ಲ ಕಾಮನ್ ಆಗಿ ಹೋಗಿದೆ ಅಂತ ಅಲ್ಲಿ ಸುತ್ತಮುತ್ತಲ ಜನ ಹೇಳ್ತಾರೆ. ಇದೆಲ್ಲ ತುಂಬ ಕಾಮನ್, ಅಲ್ಲಿ ಗಲಾಟೆಗಳು ಪ್ರತಿ ದಿವಸ ಅಲ್ಲಿ ಸಂಜೆ ಆಗುವಷ್ಟೊತ್ತಿಗೆ ನಡೀತದೆ. ಈ ವಿಚಾರದ ಬಗ್ಗೆ ತುಂಬ ಜನ ನಮಗೂ ಕೂಡ ಕೆಲವರು ಫೋನ್ ಮಾಡಿ ಹೇಳಿದ್ದಾರೆ, ಸರ್ ನೀವು ಹೇಳಿದ್ದು ಸರಿ, ಆದರೆ ಕಾವೂರಲ್ಲಿ ಮಾತ್ರ ಈ ಥರದ ಘಟನೆ ಇದೆ, ಅವರು ಸಂಜೆ ಅಷ್ಟೊತ್ತಿಗೆ ಎಲ್ಲ ಗಲಾಟೆ ಮಾಡೋರು, ಆ ಥರ ಕಿರಿಕ್ ಮಾಡ್ಕೊಂಡು ಇರ್ತಾರೆ ಅಂತ ಕೆಲವರು ಹೇಳಿದ್ದಾರೆ. ಏನು ಮಾಡೋದು, ಕಂಪ್ಲೇಂಟ್ ದಾಖಲು ಮಾಡಬೇಕಲ್ಲ, ಕಂಪ್ಲೇಂಟ್ ದಾಖಲು ಮಾಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳು ನಡೆಯಿತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಮಿತಾ ಸೂರ್ಯವಂಶಿ ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ, ಕಾರ್ಕಳದ ಹೋರಾಟಗಾರ್ತಿ. ಅವರು ದೂರಿನಲ್ಲಿ ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ, ಮಹಿಳಾ ಸಂರಕ್ಷಣಾ ವೇದಿಕೆಯ ವಿಭಾಗೀಯ ಅಧ್ಯಕ್ಷೆಯಾಗಿ ನಾನು ಕೆಲಸ ಮಾಡ್ತಾ ಇರ್ತೇನೆ. ಸುಮಾರು ಮಧ್ಯಾಹ್ನ 1 ಗಂಟೆಗೆ ಮೂಡುಶೆಡ್ಡೆ ಪಂಚಾಯತ್ ಎದುರು ತಾಯಿ ಮಗಳ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ನಾನು ನೋಡಿದೆ. ಸುಮಾರು ಬೆಳಗ್ಗೆ 11 ಗಂಟೆಗೆ ನಮ್ಮ ಗಮನಕ್ಕೆ ಬಂತು ಇದು. ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರದ ಸದ್ರಿ ತಾಯಿ ಮಗಳ ವಿಡಿಯೋ ನೋಡಿದಾಗ ನನಗೆ ಮನಸ್ಸಿಗೆ ತುಂಬ ನೋವಾಯಿತು. ಆದರೆ ಯಾವುದೇ ದೂರು ಯಾಕೆ ದಾಖಲಾಗಲಿಲ್ಲ, ಇದನ್ನು ಸುಮೋಟವನ್ನು ದಾಖಲು ಮಾಡ್ಕೋಬೋದಿತ್ತಲ್ಲ ಅಂತೇಳಿ ಅವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ 65 ವರ್ಷದ ವೃದ್ಧೆ ಶ್ರೀಮತಿ ನಿರ್ಮಲಾ ಅಂತೇಳಿ ಅವರ ಹೆಸರು. ಶ್ರೀಮತಿ ಅಂದರೆ ಯಾರು ಈ ಮಗಳಿಂದ ಥಳಿತಕ್ಕೊಳಗಾದರೋ ಅವರ ಹೆಸರು, 65 ವರ್ಷದ ಅವರು ವಯಸ್ಸಾಗಿದೆ ಅವರಿಗೆ, ನಿರ್ಮಲಾ ಅಂತೇಳಿ ಅವರ ಹೆಸರು. ಇನ್ನು ಮಗಳು 35 ವರ್ಷ ಮಗಳಿಗೆ, ನೇತ್ರಾವತಿ ಅಂತ ಮಗಳ ಹೆಸರು. ನೋಡಿ, ತಾಯಿ ಅಷ್ಟು ವರ್ಷ ಸಾಕಿ ಸಲಹಿದ್ದು ಯಾವ್ದು ನೆನಪೇ ಇಲ್ಲ ಈ ಮಗಳಿಗೆ. ಈ ಮಗಳಿಗೆ ಏನು ನಾವು ಹೇಳ್ತೀವಲ್ಲ, ತಾಯಿ ಅನ್ನ ಹಾಕಿದ್ದೇ ಜಾಸ್ತಿ ಆಗಿರಬೇಕು ಅನ್ಸುತ್ತೆ, ಆ ಪರಿಯಾಗಿ ಆಕೆ ಮೇಲೆ ಹಲ್ಲೆಮನ್ನ ಮಾಡ್ತಾಳೆ. ಯಾವುದೋ ಪರ್ಸ್ನಲ್ ವಿಚಾರ ನೂರು ಇರ್ಬೋದು, ಹಾಗಂತೇಳಿ ತಾಯಿ ಮೇಲೆ ಹಲ್ಲೆ ಮಾಡಲಿಕ್ಕೆ ಹೇಗಾದ್ರೂ ಮನಸ್ಸು ಬರುತ್ತೆ? ತುತ್ತು ಅನ್ನ ಕೊಟ್ಟವಳನ್ನು ಈ ಥರ ರಸ್ತೆಯಲ್ಲಿ ಎಲ್ಲರ ಎದುರು ಹೊಡಿಲಿಕ್ಕೆ ಹೇಗೆ ಮನಸ್ಸು ಬರುತ್ತೆ? ಯಾರಿಗೂ ಸಾಧ್ಯ ಇಲ್ಲ ಅಲ್ವಾ? ಅಂತಹ ಕಟುಕ ಹೃದಯಕ್ಕೆ ಮಾತ್ರ ಅದು ಆಗಬಹುದು. ಆ ಕಟುಕತನ ಇದ್ದರೆ, ಮನಸ್ಸಲ್ಲಿ ಕಟುಕತನ ಇದ್ದರೆ ಮಾತ್ರ ಅದಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಪಾದರಕ್ಷೆಯಲ್ಲಿ ಹೊಡೆದದ್ದು ಎಲ್ಲರಿಗೂ ಕೂಡ, ಮತ್ತು ಜೀವ ಬೆದರಿಕೆ, ನಿನ್ನನ್ನು ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಜೀವ ಬೆದರಿಕೆ ಬೇರೆ ಹಾಕಿರ್ತಾರೆ. ಈ ಹಿನ್ನೆಲೆಯಲ್ಲಿ ದೂರನ್ನು ದಾಖಲಿಸಿಕೊಳ್ಳಲೇಬೇಕು ನೀವು ಅಂತ ಹೇಳಿ ಇವರು FIR ಅನ್ನು ರಿಜಿಸ್ಟರ್ ಮಾಡ್ತಾರೆ ಪೊಲೀಸರ ಸಮ್ಮುಖದಲ್ಲಿ. ಕಾವೂರು ಪೊಲೀಸ್ ಠಾಣೆಯಲ್ಲಿ ಈ ಒಂದು FIR ದಾಖಲಾಗಿದೆ. ಈಗಾಗಲೇ ಪೊಲೀಸರು, ನಾನು ಆಗಲೇ ಹೇಳಿದೆ, ಪೊಲೀಸರು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ ಅಂತೇಳಿ. ಖಂಡಿತವಾಗಿಯೂ ಇಂತಹ ಒಂದು ವಿಚಾರಕ್ಕೆ ಮುಂದಾಗಬೇಕು. ಯಾರು ತಪ್ಪಿತಸ್ಥರು ಯಾರು, ಅವ್ರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲೇಬೇಕು. ತೆಗೆದುಕೊಳ್ಳಿಲ್ಲ ಅಂದರೆ ತಾಯಿ ಮತ್ತು ಮಗಳ ನಡುವಿನ ಸಂಬಂಧಕ್ಕೆ ಎಲ್ಲಿ ಬೆಲೆ ಹಾಗಾದರೆ? ಮಕ್ಕಳು ಮತ್ತು ತಾಯಿಯ ನಡುವಿನ ಸಂಬಂಧಕ್ಕೆ ಎಲ್ಲಿ ಬೆಲೆ ಅಲ್ವಾ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದರೂ ಒಂದು ಕೋಮು ಗಲಭೆಗಳಾದಾಗ ಅಥವಾ ಸಣ್ಣ ಒಂದು ವಿಚಾರ ಇದ್ದರೆ ಬೇಗ ಅದಕ್ಕೆ ಅದರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಒಂದು ಸಂದೇಶ ಹೋಯ್ತೋ ಅದನ್ನು ಯಾವ ತಕ್ಷಣ ಅವರ ಮೇಲೆ FIR ಮಾಡೋದು, ಯಾವುದೇ ಥರದೆಲ್ಲ ಘಟನೆಗಳು ನಡೆಯುತ್ತವೆ. ಆದರೆ ಇಂತಹ ವಿಚಾರ ಬಂದಾಗ ತಾಯಿ ಮಗಳ ವಿಚಾರ ಇದೊಂದು ಸಮಾಜವನ್ನು ಸ್ವಾಸ್ಥ್ಯವನ್ನು ಕೆಡಿಸುವಂಥದ್ದೇ ಇದು ಕೂಡ ಅಲ್ವಾ? ಸಮಾಜದಲ್ಲಿ ತಾಯಿಗೆ ಬೆಲೆ ಇಲ್ವಾ? ಹಾಗಾದರೆ ಮಕ್ಕಳು ತಾಯಿ ಮೇಲೆ ಪಬ್ಲಿಕ್ಕಲ್ಲಿ ಆ ಥರ ಹಲ್ಲೆ ಮಾಡಿದರೆ ಯಾವ ಸಂದೇಶ ಹೋಗುತ್ತೆ? ಆಗ ಸ್ವಾಸ್ಥ್ಯ ಕೆದಡುವುದಿಲ್ವ ಸಮಾಜದ್ದು? ಖಂಡಿತವಾಗಿ ಕೆದಡುತ್ತೆ. ಪಂಚಾಯತ್ ಅವರು ಆಗಲೇ ನನಗೆ ಗೊತ್ತಿದ್ದ ಪ್ರಕಾರ ಪಂಚಾಯತ್ ಅವರ ಎದುರು ಸಾಕಷ್ಟು ಬಾರಿ ಈ ಥರದ ಘಟನೆಗಳು ನಡೆದಿದೆ ಅಂತೆ. ಈ ಹಿನ್ನೆಲೆಯಲ್ಲಿ ಅವರು ಅಸಹಾಯಕರಾಗಿದ್ದಾರೆ. ನಾವೆಲ್ಲಾದರೂ ಮುಟ್ಟಿದರೆ ಆಕೆ ನಮ್ಮ ಮೇಲೆ ಕೇಸ್ ಹಾಕೋ ದಾಖಲಿತ್ತು. ಆದರೆ ಆಕೆನ ಸಾಕ್ಷಿ ಸಮೇತವಾಗಿ ನಾವು ಹಿಡಿಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಈ ಪಂಚಾಯತ್ ಅವರೆಲ್ಲ ಸೇರಿ ವಿಡಿಯೋ ಮಾಡಿದ್ದಾರೆ. ನಮಗೆ ಇದೊಂದೇ ಆಪ್ಷನ್ ಇದ್ದಿದ್ದು ಅಂತೇಳಿ ಪಂಚಾಯತ್ ಅವರು ಹೇಳ್ಕೊಂಡಿದ್ದಾರೆ ಅಂತೇಳಿ ಸಿಕ್ಕಿರುವಂಥ ಮಾಹಿತಿ. ಏನೇ ಇರಲಿ, ಆದರೆ ಕಣ್ಣಲ್ಲಿ ಇಟ್ಕೊಂಡು ಆ ವಿಚಾರವನ್ನು ನೋಡಿಕೊಂಡು ಸುಮ್ಮನೆ ಇರಬಾರ್ದಿತ್ತು. ವಿಡಿಯೋ ಮಾಡಿಕೊಂಡೇ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡ್ಬೋದಿತ್ತು. ತಡಿಲೇಬಾರ್ದು ಅಂತ ಏನಿಲ್ಲಲ್ಲ, ಅಷ್ಟು ಹೊಡಿಬೇಕಾದ್ರೆ ಯಾರಾದರೂ ಹೋಗಿ ನೋಡಿ ಅವಳು ನಮ್ಮನ್ನು ಈ ಥರ ಬೆದರಿಸ್ತಾ ಇದ್ದಾರೆ, ನಾವು ಇದನ್ನು ಖಂಡಿಸಬೇಕು ಅಂತ ಹೇಳಿ. ಆದರೆ ನಾವು ವಿಡಿಯೋ ಮಾಡಿಕೊಂಡು ಇದನ್ನು ಹೇಳ್ಕೊಂಡು ಹೇಳೋಣ, ಈ ಥರದ ಏನಾದರೂ ಮಾಡ್ಬೋದಿತ್ತು, ಅಲ್ಲಿ ಏನಾದರೂ ಬೇರೆ ಥರ ಮಾಡ್ಬೋದಿತ್ತು. ಆದರೆ ಅವರು ಬರೀ ವಿಡಿಯೋನೇ ಮಾಡ್ಕೊಂಡಿದ್ದರಿಂದಲೇ ಅವರು ಟೀಕೆಗೆ ಗುರಿಯಾದರು. ಯಾಕಂದರೆ ಅವರು ಕೂಡ ಒಂದು ಟೀಕೆಗೆ ಅರ್ಹರೇ. ಯಾಕಂದರೆ ಈ ಥರದ ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಒಂದು ಟೀಕೆಯನ್ನು ಎದುರಿಸಲೇಬೇಕಾಗುತ್ತೆ, ಬೇರೆ ಯಾವ ದಾರಿ ಕೂಡ ಅಲ್ಲಿ ಇಲ್ಲ. ಈಗಾಗಲೇ ಏನು 65 ವರ್ಷದ ನಿರ್ಮಲಾ ಅವರೀಗ ಚೇತರಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಮಗಳು ಆ ಪರಿಯಾಗಿ ಅವರನ್ನು ದೂಡಿ ಎಲ್ಲ ಹಾಕಿದ್ದಾಳೆ. ಪೊಲೀಸರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಆಕೆಯ ಮಗಳು ಎಲ್ಲಿದ್ದಾಳೆ, ಆಕೆಯನ್ನು ಹುಡ್ಕೊಂಡು ಬಂದು ಆಕೆಯನ್ನು ಸ್ವಲ್ಪ ಹುಡುಕಿ ತಂದು ಇಲ್ಲಿ ಒಂದು ಸ್ವಲ್ಪ ಆಕೆಯನ್ನು ವಿಚಾರಣೆಗೊಳಪಡಿಸುವಂತಹ ಕೆಲಸ ಕೂಡ ನಡೆಯುತ್ತೆ. ಏನೇ ಆಗಲಿ, ಒಂದೊಳ್ಳೆಯ ಸಂದೇಶ ಹೋಗಿದೆ ಆಲ್ರೆಡಿ, ಬೆಟರ್ ಸಂದೇಶ ಸಮಾಜಕ್ಕೆ. ಯಾರೇ ತಪ್ಪು ಮಾಡಿದರೂ ಕೂಡ ಅವರ ಮೇಲೆ ಒಂದು FIR ಆಗತ್ತೆ ಅಂಥೇಳಿ. ತಪ್ಪು ಮಾಡಿದಾಗ ಈಕೆ ಸರಿಯಾದ ತಪ್ಪು, ಕೆಲವರಿಗೆ ಅನ್ಯಾಯವಾಗಿ ತಪ್ಪಿಗೆ FIR ಆಗ್ತದೆ, ಏನು ತಪ್ಪೇ ಮಾಡಿರೋದಿಲ್ಲ, ಧರ್ಮಕ್ಕೆ ಅವರ ಮೇಲೆ FIR ಆಗಿರುತ್ತೆ. ಅದೊಂದು ಒಳ್ಳೆ ರೀಸನ್ಗೆ FIR ಆಗಿದೆ. ಆಗಲಿ, ತನಿಖೆ ಆಗಲಿ, ಅವರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಲಿ ಅನ್ನೋದು ನಮ್ಮೆಲ್ಲರ ಆಶಯ. ಧನ್ಯವಾದಗಳು, ನಮಸ್ಕಾರ.